ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. September 2024ರ ಶಿವತಂದೆಯ ಮಹಾವಾಕ್ಯಗಳು. ಶಿವಬಾಬಾ ನೆನಪಿದಾರ? ಮುರಳಿಯ ಸಾರ. ಮಧುರ ಮಕ್ಕಳೇ, ಸದಾ ಶ್ರೀಮತದಂತೆ ನಡೆಯೋದೇ ಶ್ರೇಷ್ಠ ಪುರುಷಾರ್ಥವಾಗಿದೆ. ಶ್ರೀಮತದಂತೆ ನಡೆಯೋದ್ರಿಂದ ಆತ್ಮಜ್ಯೋತಿಯು ಜಾಗೃತವಾಗಿ ಬಿಡುತ್ತದೆ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ಸಂಪೂರ್ಣ ಪುರುಷಾರ್ಥವನ್ನು ಯಾರು ಮಾಡಲು ಸಾಧ್ಯ? ಶ್ರೇಷ್ಠ ಪುರುಷಾರ್ಥವು ಯಾವುದಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಯಾರ ಗಮನ ಅಥವಾ ಬುದ್ಧಿಯೋಗವು ಒಬ್ಬ ತಂದೆಯಲ್ಲಿಯೇ ಇರುವುದೋ ಅವರೇ ಸಂಪೂರ್ಣ ಪುರುಷಾರ್ಥ ಮಾಡಲು ಸಾಧ್ಯ. ತಂದೆಗೆ ಪೂರ್ಣ ಬಲಿಹಾರಿಯಾಗುವುದೇ ಎಲ್ಲಕ್ಕಿಂತ ಶ್ರೇಷ್ಠ ಪುರುಷಾರ್ಥವಾಗಿದೆ. ಬಲಿಹಾರಿಯಾಗುವಂಥ ಮಕ್ಕಳೇ ತಂದೆಗೆ ಪ್ರಿಯರಾಗುತ್ತಾರೆ. ಎರಡನೇ ಪ್ರಶ್ನೆ ಬಾಬಾ ಕೇಳ್ತಾ ಇದ್ದಾರೆ, ಸತ್ಯ ಸತ್ಯವಾದ ದೀಪಾವಳಿಯನ್ನು ಆಚರಿಸಲು ಬೇಹದ್ದಿನ ತಂದೆಯು ಯಾವ ಸಲಹೆಯನ್ನು ನೀಡುತ್ತಾರೆ? ಬಾಬಾ ಉತ್ತರ ಕೊಡ್ತಾ ಇದ್ದಾರೆ, ಮಕ್ಕಳೇ, ಬೇಹದ್ದಿನ ಪವಿತ್ರತೆಯನ್ನು ಧಾರಣೆ ಮಾಡಿ. ಇಲ್ಲಿ ಬೇಹದ್ದಿನ ಪವಿತ್ರರಾಗುವಂಥ ಶ್ರೇಷ್ಠ ಪುರುಷಾರ್ಥವನ್ನು ಮಾಡೋದ್ರಿಂದಲೇ ಲಕ್ಷ್ಮೀನಾರಾಯಣ ರಾಜ್ಯದಲ್ಲಿ ಹೋಗಲು ಸಾಧ್ಯ. ಅರ್ಥಾತ್ ಸತ್ಯ ಸತ್ಯವಾದ ದೀಪಾವಳಿ ಅಥವಾ ಪಟ್ಟಾಭಿಷೇಕದ ದಿನವನ್ನು ಆಚರಿಸಲು ಸಾಧ್ಯವಾಗುತ್ತದೆ. ಓಂ ಶಾಂತಿ. ಮಕ್ಕಳು ಈಗ ಇಲ್ಲಿ ಕುಳಿತು ಏನು ಮಾಡುತ್ತಿದ್ದೀರಿ? ನಡೆಯುತ್ತಾ ತಿರುಗಾಡುತ್ತಾ ಅಥವಾ ಇಲ್ಲಿ ಕುಳಿತು ಕುಳಿತಿದ್ದಂತೆ ಜನ್ಮ ಜನ್ಮಾಂತರದ ತಲೆಯ ಮೇಲಿರುವ ಪಾಪವನ್ನು ನೆನಪಿನ ಯಾತ್ರೆಯಿಂದ ವಿನಾಶ ಮಾಡಿಕೊಳ್ಳುತ್ತೀರಿ. ನಾವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇವೆಯೋ ಅಷ್ಟು ಪಾಪವು ಭಸ್ಮವಾಗುತ್ತದೆ ಎಂದು ಆತ್ಮಕ್ಕೆ ಗೊತ್ತಿದೆ. ತಂದೆಯು ಬಹಳ ಚೆನ್ನಾಗಿ ತಿಳಿಸಿದ್ದಾರೆ, ಮಕ್ಕಳೇ, ಭಲೆ ಇಲ್ಲಿ ಕುಳಿತಿದ್ದೀರಿ, ಆದರೂ ಸಹ ಯಾರು ಶ್ರೀಮತಂತೆ ನಡೆಯೋರಾಗಿದ್ದಾರೆಯೋ ಅವರಿಗೆ ತಂದೆಯ ಸಲಹೆಯು ಇಷ್ಟವಾಗುತ್ತದೆ. ಬೇಹದ್ದಿನ ತಂದೆಯ ಸಲಹೆ ಸಿಗುತ್ತದೆ.
ಬೇಹದ್ದಿನ ಪವಿತ್ರರಾಗಬೇಕಾಗಿದೆ. ತಾವಿಲ್ಲಿ ಸಂಪೂರ್ಣ ಪವಿತ್ರರಾಗುವುದಕ್ಕಾಗಿಯೇ ಬಂದಿದ್ದೀರಿ. ಅಂದ ಮೇಲೆ ನೆನಪಿನ ಯಾತ್ರೆಯಿಂದಲೇ ಆಗುತ್ತೀರಿ. ಕೆಲವರು ನೆನಪೇ ಮಾಡೋದಿಲ್ಲ. ಇನ್ನು ಕೆಲವರು ತಿಳಿಯುತ್ತಾರೆ, ನಾವು ನೆನಪಿನ ಯಾತ್ರೆಯಿಂದ ನಮ್ಮ ಪಾಪಗಳನ್ನು ನಾಶ ಮಾಡಿಕೊಳ್ಳುತ್ತೇವೆ, ಅರ್ಥಾತ್ ನಮ್ಮ ಕಲ್ಯಾಣ ಮಾಡಿಕೊಳ್ಳುತ್ತಿದ್ದೇವೆ. ಹೊರಗಿನವರಂತೂ ಈ ಮಾತುಗಳನ್ನು ಅರಿತುಕೊಂಡಿಲ್ಲ. ನಿಮಗೆ ತಂದೆಯು ಸಿಕ್ಕಿದ್ದಾರೆ, ನೀವೇ ತಂದೆಯ ಬಳಿ ಇರುತ್ತೀರಿ. ನಿಮಗೆ ತಿಳಿದಿದೆ, ಈಗ ನಾವು ಈಶ್ವರೀಯ ಸಂತಾನರಾಗಿದ್ದೇವೆ. ಮೊದಲು ಅಸುರಿ ಸಂತಾನರಾಗಿದ್ದೆವು. ಈಗ ನಮ್ಮ ಸಂಘವು ಈಶ್ವರೀಯ ಸಂತಾನರೊಂದಿಗಿದೆ. ಸತ್ಸಂಗವು ಮೇಲೆತ್ತುವುದು, ಕೆಟ್ಟ ಸಂಘವು ಮುಳುಗಿಸುತ್ತದೆ. ನಾವು ಈಶ್ವರೀಯ ಸಂತಾನರಾಗಿದ್ದೇವೆ ಅಂದ ಮೇಲೆ ನಾವು ಈಶ್ವರೀಯ ಮತದನುಸಾರವಾಗಿ ನಡೆಯಬೇಕು, ತನ್ನ ಮತದಂತಲ್ಲ ಎಂಬುದು ಮಕ್ಕಳಿಗೆ ಪದೇ ಪದೇ ಮರೆತು ಹೋಗುತ್ತದೆ. ಮನುಷ್ಯರ ಮತಕ್ಕೆ ಮನ್ಮತವೆಂದು ಹೇಳಲಾಗುತ್ತದೆ. ಮನುಷ್ಯರ ಮತವು ಆಸುರಿ ಮತವಾಗಿರುತ್ತದೆ. ಯಾವ ಮಕ್ಕಳು ತಮ್ಮ ಕಲ್ಯಾಣವಾಗಬೇಕೆಂದು ಬಯಸುತ್ತಾರೆ ಅವರು ಸತೋಪ್ರಧಾನರಾಗಲು ಬಹಳ ಚೆನ್ನಾಗಿ ನೆನಪು ಮಾಡುತ್ತಿರುತ್ತಾರೆ. ಸತೋಪ್ರಧಾನದವರಿಗೆ ಮಹಿಮೆಯೂ ಆಗುತ್ತದೆ. ಅವಶ್ಯವಾಗಿ ಮಕ್ಕಳಿಗೆ ಗೊತ್ತಿದೆ, ನಾವು ನಂಬರ್ವಾರ್ ಸುಖಧಾಮದ ಮಾಲೀಕರಾಗುತ್ತೇವೆ. ಎಷ್ಟೆಷ್ಟು ಶ್ರೀಮತನುಸಾರ ನಡೆಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ತನ್ನ ಮತದಂತೆ ನಡೆದರೆ ಪದವಿಯೂ ಭ್ರಷ್ಟವಾಗಿ ಬಿಡುತ್ತದೆ. ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ತಂದೆಯ ಸಲಹೆಯಂತೂ ಸಿಗುತ್ತಲೇ ಇರುತ್ತದೆ. ತಂದೆಯು ತಿಳಿಸಿದ್ದಾರೆ, ಮಕ್ಕಳೇ, ಇದು ಸಹ ಪುರುಷಾರ್ಥವಾಗಿದೆ. ಯಾರೆಷ್ಟು ಪುರುಷಾರ್ಥ ಮಾಡುವರೋ ಅವರದೇ ಪಾಪಗಳು ಭಸ್ಮವಾಗುತ್ತವೆ. ನೆನಪಿನ ಯಾತ್ರೆ ಇಲ್ಲದೆ ಪವಿತ್ರರಾಗಲು ಸಾಧ್ಯವಿಲ್ಲ. ಏಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ ಇದೇ ಚಿಂತೆಯನ್ನಿಟ್ಟುಕೊಳ್ಳಬೇಕಾಗಿದೆ. ನೀವು ಮಕ್ಕಳಿಗೆ ಎಷ್ಟೆಷ್ಟು ವರ್ಷಗಳಿಂದ ಶಿಕ್ಷಣ ಸಿಗುತ್ತಿದೆ, ಆದರೂ ಸಹ ನಾವು ಬಹಳ ದೂರವಿದ್ದೇವೆ. ನಾವು ಎಷ್ಟೊಂದು ತಂದೆಯನ್ನು ನೆನಪು ಮಾಡುವುದಿಲ್ಲವೆಂದು ತಿಳಿಯುತ್ತಾರೆ. ಸತೋಪ್ರಧಾನನಾಗುವುದರಲ್ಲಿ ಬಹಳ ಸಮಯ ಹಿಡಿಸುತ್ತದೆ. ಇದರ ನಡುವೆ ಶರೀರವನ್ನು ಬಿಟ್ಟು ಹೋದರೆ ಕಲ್ಪಕಲ್ಪಾಂತರಕ್ಕಾಗಿ ಪದವಿಯು ಕಡಿಮೆಯಾಗಿ ಬಿಡುತ್ತದೆ. ಈಶ್ವರನ ಮಕ್ಕಳಾಗಿದ್ದೀರೆಂದರೆ ಅವರಿಂದ ಪೂರ್ಣ ಆಸ್ತಿಯನ್ನು ಪಡೆಯುವ ಪುರುಷಾರ್ಥ ಮಾಡಬೇಕು. ಬುದ್ಧಿಯು ಒಬ್ಬ ತಂದೆ ಕಡೆ ಇರಬೇಕು. ಈಗ ನಿಮಗೆ ಶ್ರೀಮತಿ ಸಿಗುತ್ತದೆ. ಅವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಒಂದು ವೇಳೆ ಅವರ ಮತದಂತೆ ನಡೆಯದಿದ್ದರೆ ಬಹಳ ಮೋಸ ಹೋಗುತ್ತೀರಿ. ನಡೆಯುತ್ತೀರಿ ಅಥವಾ ಇಲ್ಲವೆಂಬುದು ನಿಮಗೆ ಗೊತ್ತು ಮತ್ತು ಶಿವತಂದೆಗೆ ಗೊತ್ತು. ನಿಮಗೆ ಪುರುಷಾರ್ಥ ಮಾಡಿಸೋರು ಶಿವತಂದೆಯಾಗಿದ್ದಾರೆ. ದೇವದಾರಿಗಳೆಲ್ಲರೂ ಸಹ ಪುರುಷಾರ್ಥ ಮಾಡುತ್ತಾರೆ.
ಇವರಿಂದ ಅಂದರೆ ಬ್ರಹ್ಮ ತಂದೆಯಿಂದ ಶಿವತಂದೆಯೇ ಪುರುಷಾರ್ಥ ಮಾಡಿಸುತ್ತಾರೆ. ಮಕ್ಕಳೇ ಪುರುಷಾರ್ಥ ಮಾಡಬೇಕಾಗಿದೆ. ಪತಿತರನ್ನು ಪಾವನ ಮಾಡುವುದೇ ಮೂಲ ಮಾತಾಗಿದೆ. ಹಾಗೆ ನೋಡಿದರೆ ಪ್ರಪಂಚದಲ್ಲಿ ಅನೇಕರು ಪಾವನರಿರುತ್ತಾರೆ, ಸನ್ಯಾಸಿಗಳು ಪವಿತ್ರರಾಗಿರುತ್ತಾರೆ. ಆದರೆ ಅವರು ಕೇವಲ ಒಂದು ಜನ್ಮಕ್ಕಾಗಿ ಪಾವನರಾಗಿರುತ್ತಾರೆ. ಒಂದು ಜನ್ಮದಲ್ಲಿ ಬಾಲ ಬ್ರಹ್ಮಚಾರಿಗಳಾಗಿರುವವರು ಅನೇಕರಿರುತ್ತಾರೆ. ಆದರೆ ಅವರೇನು ಪ್ರಪಂಚಕ್ಕೆ ಪವಿತ್ರತೆಯ ಸಹಯೋಗವನ್ನು ಕೊಡಲು ಸಾಧ್ಯವಿಲ್ಲ. ಯಾವಾಗಲೂ ಶ್ರೀಮತಂತೆ ನಡೆಯುವವರೇ ಮತ್ತು ಪ್ರಪಂಚವನ್ನು ಪಾವನ ಮಾಡುವವರೇ ಆಗಲೇ ಪ್ರಪಂಚಕ್ಕೆ ಸಹಯೋಗ ಕೊಟ್ಟಂತಾಗುತ್ತದೆ. ಈಗ ನಿಮಗೆ ಶ್ರೀಮತವು ಸಿಗುತ್ತದೆ. ಜನ್ಮ ಜನ್ಮಾಂತರವಂತೂ ನೀವು ಅಸುರಿ ಮತದಂತೆ ನಡೆದಿದ್ದೀರಿ. ಈಗ ನಿಮಗೆ ಗೊತ್ತಿದೆ ಸುಖಧಾಮದ ಸ್ಥಾಪನೆಯಾಗುತ್ತಿದೆ. ನಾವೆಷ್ಟು ಶ್ರೀಮತನುಸಾರಾಗಿ ಪುರುಷಾರ್ಥ ಮಾಡುತ್ತೇವೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ಇದು ಬ್ರಹ್ಮರವರ ಮತವಲ್ಲ, ಇವರೆನ್ನೂ ಪುರುಷಾರ್ಥಿಯಾಗಿದ್ದಾರೆ ಅಂದಾಗ ಇವರ ಪುರುಷಾರ್ಥವು ಅವಶ್ಯವಾಗಿ ಇಷ್ಟು ಶ್ರೇಷ್ಠವಾಗಿದೆ. ಆದ್ದರಿಂದಲೇ ಲಕ್ಷ್ಮೀನಾರಾಯಣರಾಗುತ್ತಾರೆ. ಅಂದ ಮೇಲೆ ಮಕ್ಕಳು ಸಹ ಇದನ್ನು ಅನುಸರಿಸಬೇಕಾಗಿದೆ. ಅದಕ್ಕಾಗಿ ಶ್ರೀಮತದಂತೆ ನಡೆಯಬೇಕು, ಮನ್ಮತದಂತಲ್ಲ. ತಮ್ಮ ಆತ್ಮಜ್ಯೋತಿಯನ್ನು ಜಾಗೃತ ಮಾಡಿಕೊಳ್ಳಬೇಕಾಗಿದೆ. ಈಗ ದೀಪಾವಳಿಯು ಬರುತ್ತಿದೆ. ಸತ್ಯುಗದಲ್ಲಿ ಇರುವುದಿಲ್ಲ, ಕೇವಲ ಪಟ್ಟಾಭಿಷೇಕದ ದಿನವಿರುತ್ತದೆ. ಆತ್ಮಗಳೆಲ್ಲರೂ ಸತೋಪ್ರಧಾನರಾಗಿ ಬಿಡುತ್ತಾರೆ. ಇಲ್ಲಿ ಯಾವ ದೀಪಾವಳಿಯನ್ನು ಆಚರಿಸಿರೋ ಅದು ಅಸತ್ಯವಾಗಿದೆ. ಹೊರಗೆ ಸ್ಥೂಲ ದೀಪಗಳನ್ನು ಬೆಳಗಿಸುತ್ತಾರೆ. ಸತ್ಯುಗದಲ್ಲಂತೂ ಮನೆ ಮನೆಯಲ್ಲಿಯೂ ಸಹ ದೀಪವು ಬೆಳಗಿರುತ್ತದೆ. ಅಂದಾಗ ಎಲ್ಲರ ಆತ್ಮವು ಸತೋಪ್ರಧಾನವಾಗಿರುತ್ತವೆ. 21 ಜನ್ಮಗಳಿಗಾಗಿ ಜ್ಞಾನದ ಎಣ್ಣೆಯು ಇಲ್ಲಿ ತುಂಬುತ್ತದೆ. ನಂತರ ನಿಧಾನ ನಿಧಾನವಾಗಿ ಕಡಿಮೆಯಾಗುತ್ತಾ ಆಗುತ್ತಾ ಈ ಸಮಯದಲ್ಲಿ ಇಡೀ ಪ್ರಪಂಚದ ಜ್ಯೋತಿಯು ನಂದೇ ಹೋಗುವ ಸ್ಥಿತಿಗೆ ಬಂದಿದೆ. ಇಡೀ ಪ್ರಪಂಚದ, ಅದರಲ್ಲಿಯೂ ಸಹ ವಿಶೇಷವಾಗಿ ಭಾರತವಾಸಿಗಳ ಸ್ಥಿತಿಯು ಈ ರೀತಿಯಾಗಿದೆ. ಈಗಂತೂ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಎಲ್ಲರದೂ ಅಂತಿಮ ಸಮಯವಾಗಿದೆ. ಎಲ್ಲರೂ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ಈಗ ನೀವು ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥ ಮಾಡಬೇಕಾಗಿದೆ. ಶ್ರೀಮತದ ಅನುಸಾರ ನಡೆಯೋದ್ರಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ರಾವಣ ರಾಜ್ಯದಲ್ಲಂತೂ ಶಿವತಂದೆಯ ಮತವನ್ನು ಬಹಳ ಉಲ್ಲಂಘನೆ ಮಾಡಿದ್ದೀರಿ. ಒಂದು ವೇಳೆ ಅವರ ಆಜ್ಞೆಯಂತೆ ನಡೆಯಲಿಲ್ಲವೆಂದರೆ ಬಹಳ ಮೋಸ ಹೋಗುತ್ತೀರಿ. ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ತಂದೆಯನ್ನು ಕರೆದಿರಿ. ಅಂದಾಗ ಈಗ ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ಶಿವತಂದೆಯ ಶ್ರೀಮತಂತೆ ನಡೆಯಬೇಕಾಗುತ್ತದೆ. ಇಲ್ಲವೆಂದರೆ ಬಹಳ ಅಕಲ್ಯಾಣವಾಗಿ ಬಿಡುತ್ತದೆ. ಮಧುರಾತಿ ಮಧುರ ಮಕ್ಕಳು ಇದನ್ನು ಸಹ ತಿಳಿದುಕೊಂಡಿದ್ದೀರಿ. ಶಿವತಂದೆಯ ನೆನಪಿನ ವಿನಃ ನಾವು ಸಂಪೂರ್ಣ ಪಾವನರಾಗಲು ಸಾಧ್ಯವಿಲ್ಲ. ನಿಮಗೆ ಇಷ್ಟೊಂದು ವರ್ಷಗಳಾಗಿವೆ, ಆದರೂ ನಿಮಗೆ ಜ್ಞಾನದ ಧಾರಣೆ ಏಕೆ ಆಗುತ್ತಿಲ್ಲ? ಚಿನ್ನದ ಪಾತ್ರೆಯಲ್ಲಿ ಅಂದರೆ ಬುದ್ಧಿಯಲ್ಲೇ ಧಾರಣೆಯಾಗುವುದು. ಹೊಸ ಹೊಸ ಮಕ್ಕಳು ಎಷ್ಟೊಂದು ಸೇವಾದಾರಿಗಳಾಗಿ ಬಿಡುತ್ತಾರೆ. ಅಂತರ ನೋಡಿ ಎಷ್ಟೊಂದಿದೆ. ಹೊಸ ಮಕ್ಕಳು ಎಷ್ಟು ನೆನಪು ಮಾಡುತ್ತಾರೆಯೋ ಅಷ್ಟು ಹಳೆಯ ಮಕ್ಕಳು ನೆನಪಿನ ಜಾತ್ರೆಯಲ್ಲಿರುವುದಿಲ್ಲ. ಕೆಲವರು ಶಿವತಂದೆಯ ಒಳ್ಳೆಯ ಮಕ್ಕಳು ಬರುತ್ತಾರೆ. ಬಲಿಹಾರಿಯಾಗಿರೋದ್ರಿಂದ ಸೇವೆಯನ್ನು ಎಷ್ಟೊಂದು ಮಾಡುತ್ತಾರೆ, ಎಷ್ಟೊಂದು ಪ್ರಿಯರಾಗುತ್ತಾರೆ. ನೆನಪಿನ ಯಾತ್ರೆಯಲ್ಲಿರುವುದರಿಂದಲೇ ತಂದೆಗೆ ಸಹಯೋಗ ಕೊಡುತ್ತೀರಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನೀವು ಪಾವನರಾಗುತ್ತೀರಿ. ಬಂದು ನಮ್ಮನ್ನು ಪಾವನ ಮಾಡಿ ಎಂದೇ ನಮ್ಮನ್ನು ಕರೆದಿರಿ. ಅಂದ ಮೇಲೆ ಈಗ ನಾನು ಬಂದು ಹೇಳುತ್ತೇನೆ, ನನ್ನನ್ನು ನೆನಪು ಮಾಡುತ್ತಾ ಇರಿ. ಇದರಲ್ಲಿ ತ್ಯಾಗ ಮಾಡಬೇಕಾಗುತ್ತದೆ. ಒಬ್ಬ ತಂದೆ ವಿನಃ ಯಾವುದೇ ಮಿತ್ರ ಸಂಬಂಧಿಗಳ ನೆನಪಿರಬಾರದು. ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯ. ನೆನಪು ಮಾಡದಿದ್ದರೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇದು ಬಾಪ್ದಾದವರಿಗೂ ಸಹ ಗೊತ್ತಿದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಹೊಸ ಹೊಸೊಬ್ಬರು ಬರುತ್ತಾರೆ, ಅರಿತುಕೊಳ್ಳುತ್ತಾರೆ. ದಿನ ಪ್ರತಿದಿನ ಅವರಂತೆ ಧಾರಣೆ ಸುಧಾರಣೆಯಾಗುತ್ತಾ ಹೋಗುತ್ತಾರೆ. ಶ್ರೀಮತಂತೆ ನಡೆಯೋದ್ರಿಂದಲೇ ಸುಧಾರಣೆಯಾಗುತ್ತಾರೆ. ಕ್ರೋಧವು ತೆಗೆಯಲು ಪುರುಷಾರ್ಥವನ್ನು ಮಾಡುತ್ತಾ ಅದರ ಮೇಲೆ ವಿಜಯಿಗಳಾಗುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಅವಗುಣಗಳನ್ನು ತೆಗೆಯುತ್ತಾ ಹೋಗಿ. ಕ್ರೋಧವು ಸಹ ಬಹಳ ಕೆಟ್ಟದಾಗಿದೆ. ಕ್ರೋಧಿಗಳು ತನ್ನೊಳಗೂ ಸುಡುತ್ತಾರೆ, ಅನ್ಯರಿಗೂ ಸುಡುತ್ತಾರೆ. ಆದ್ದರಿಂದ ತೆಗೆದು ಹಾಕಬೇಕು. ಮಕ್ಕಳೇ, ತಂದೆಯ ಮತದಂತೆ ನಡೆಯದಿದ್ದರೆ ಪದವಿಯು ಕಡಿಮೆಯಾಗಿ ಬಿಡುತ್ತದೆ. ಜನ್ಮ ಜನ್ಮಾಂತರದ ಕಲ್ಪ ಕಲ್ಪಾಂತರಕ್ಕಾಗಿ ನಷ್ಟವಾಗಿ ಬಿಡುತ್ತದೆ. ನೀವು ಮಕ್ಕಳಿಗೆ ಗೊತ್ತಿದೆ, ಅದು ದೈಹಿಕ ವಿದ್ಯೆಯಾಗಿದೆ, ಇದು ಆತ್ಮಿಕ ವಿದ್ಯೆಯಾಗಿದೆ. ಇದನ್ನು ಆತ್ಮಿಕ ತಂದೆಯೇ ಓದಿಸುತ್ತಾರೆ. ಪ್ರತಿಯೊಂದು ಪ್ರಕಾರದ ಸಂಭಾಲನೆಯಾಗುತ್ತಿರುತ್ತದೆ. ಯಾರು ವಿಕಾರಿಗಳು ಇಲ್ಲಿ ಅಂದರೆ ಮಧುಬನದಲ್ಲಿ ಬರುವಂತಿಲ್ಲ. ಕಾಯಿಲೆ ಸಮಯದಲ್ಲಿ ವಿಕಾರಿ ಮಿತ್ರ ಸಂಬಂಧಿಗಳು ಬರುವುದು ಚೆನ್ನಾಗಿರುವುದಿಲ್ಲ. ನಾವು ಅದನ್ನು ಇಷ್ಟಪಡುವುದಿಲ್ಲ. ಇಲ್ಲವೆಂದರೆ ಅಂತ್ಯಕಾಲದಲ್ಲಿ ಮಿತ್ರ ಸಂಬಂಧಿಗಳ ನೆನಪಿಗೆ ಬರುತ್ತಾರೆ. ಅದರಿಂದ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ತಂದೆಯಂತೂ ಯಾರೂ ನೆನಪಿಗೆ ಬರದಿರುವ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ನಾನು ರೋಗಿಯಾಗಿದ್ದೇನೆ, ಆದ್ದರಿಂದ ನೋಡೋದಕ್ಕಾಗಿ ಮಿತ್ರ ಸಂಬಂಧಿಗಳು ಬರಬೇಕಂದಲ್ಲ. ಅವರನ್ನು ಕರೆಸಬಾರದು, ಅದು ನಿಯಮವೇ ಇಲ್ಲ. ನಿಯಮಾನುಸಾರವಾಗಿ ನಡೆಯುವುದರಿಂದಲೇ ಸದ್ಗತಿಯಾಗುತ್ತದೆ. ಇಲ್ಲವೆಂದರೆ ಸುಮ್ಮನೆ ತಮಗೆ ನಷ್ಟವನ್ನು ಉಂಟು ಮಾಡಿಕೊಳ್ಳುತ್ತಾರೆ. ಆದರೆ ತಮೋಪ್ರಧಾನ ಬುದ್ಧಿಯವರು ಇದನ್ನು ತಿಳಿದುಕೊಂಡಿಲ್ಲ.
ಈಶ್ವರನು ಸಲಹೆಯನ್ನು ಕೊಡುತ್ತಾರೆಂದರೂ ಸಹ ಸುಧಾರಣೆಯಾಗುವುದಿಲ್ಲ. ಬಹಳ ಎಚ್ಚರಿಕೆಯಿಂದ ನಡೆಯಬೇಕು. ಇದು ಹೋಲಿಯೆಸ್ಟ್ ಆಫ್ ಹೋಲಿ ಅಂದರೆ ಸಂಪೂರ್ಣ ಪವಿತ್ರ ಸ್ಥಾನವಾಗಿದೆ. ಪತಿತರು ನಿಲ್ಲಲು ಸಾಧ್ಯವಿಲ್ಲ. ಮಿತ್ರ ಸಂಬಂಧಿ ಮೊದಲಾದವರು ನೆನಪಿದ್ದರೆ ಶರೀರ ಬಿಡುವ ಸಮಯದಲ್ಲಿ ಅವಶ್ಯವಾಗಿ ಅವರ ನೆನಪೇ ಬರುತ್ತದೆ. ದೇಹಾಭಿಮಾನದಲ್ಲಿ ಬರೋದ್ರಿಂದಲೇ ತಮಗೆ ನಷ್ಟವನ್ನುಂಟು ಮಾಡಿಕೊಳ್ಳುತ್ತಾರೆ, ಶಿಕ್ಷೆಗೆ ಗುರಿಯಾಗುತ್ತಾರೆ. ಶ್ರೀಮತಂತೆ ನಡೆಯೋದ್ರಿಂದಲೇ ಬಹಳ ದುರ್ಗತಿಯಾಗುತ್ತದೆ. ಸೇವೆಗೆ ಯೋಗ್ಯರಾಗಲು ಸಾಧ್ಯವಿಲ್ಲ. ಎಷ್ಟೇ ತಲೆ ಕೆಡಿಸಿಕೊಳ್ಳಿಲಿ, ಆದರೆ ಸೇವೆಗೆ ಯೋಗ್ಯರಾಗಲು ಸಾಧ್ಯವಿಲ್ಲ. ಉಲ್ಲಂಘನೆ ಮಾಡಿದರೆ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ, ಮೇಲೇರುವ ಬದಲಾಗಿ ಕೆಳಗೆ ಬೀಳುತ್ತಾರೆ. ಆದ್ದರಿಂದ ತಂದೆಯಂತೂ ಹೇಳುತ್ತಾರೆ, ಮಕ್ಕಳು ಆಜ್ಞಾಕಾರಿಗಳಾಗಬೇಕು, ಇಲ್ಲದಿದ್ದರೆ ಪದಭ್ರಷ್ಟರಾಗಿ ಬಿಡುತ್ತಾರೆ. ಲೌಕಿಕ ತಂದೆ ಬಳಿಯೂ 4-5 ಜನ ಮಕ್ಕಳಿರುತ್ತಾರೆ. ಆದರೆ ಅವರಲ್ಲಿ ಯಾರು ಆಜ್ಞಾಕಾರಿಗಳಾಗಿರುತ್ತಾರೆಯೋ ಅಂಥ ಮಕ್ಕಳು ಪ್ರಿಯರಾಗುತ್ತಾರೆ. ಯಾರು ಆಜ್ಞಾಕಾರಿಗಳಲ್ಲವೋ ಅವರು ದುಃಖವನ್ನೇ ಪಡೆಯುತ್ತಾರೆ. ಈಗ ನೀವು ಮಕ್ಕಳಿಗೆ ಇಬ್ಬರೂ ಬಹಳ ದೊಡ್ಡ ತಂದೆಯರು ಸಿಕ್ಕಿದ್ದಾರೆ ಅಂದ ಮೇಲೆ ಅವರು ಉಲ್ಲಂಘನೆ ಮಾಡಬಾರದು. ಉಲ್ಲಂಘನೆ ಮಾಡಿದರೆ ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರ ಬಹಳ ಕಡಿಮೆ ಪದವಿಯನ್ನು ಪಡೆಯುತ್ತೀರಿ. ಇಂಥ ಪುರುಷಾರ್ಥ ಮಾಡಬೇಕು. ಅಂತಿಮದಲ್ಲಿ ಒಬ್ಬ ತಂದೆ ನೆನಪೇ ಬರಬೇಕು. ತಂದೆ ತಿಳಿಸುತ್ತಾರೆ, ಪ್ರತಿಯೊಬ್ಬರೂ ಎಂಥ ಪುರುಷಾರ್ಥ ಮಾಡುತ್ತೀರೆಂದು ನಾನು ಅರಿತುಕೊಳ್ಳಬಲ್ಲೆನು. ಕೆಲವಂತೂ ಬಹಳ ಅಲ್ಪ ಸ್ವಲ್ಪ ನೆನಪು ಮಾಡುತ್ತಾರೆ, ಇನ್ನು ಕೆಲವರು ತಮ್ಮ ಮಿತ್ರ ಸಂಬಂಧಿಗಳನ್ನೇ ನೆನಪು ಮಾಡುತ್ತಿರುತ್ತಾರೆ. ಅಂಥವರು ಬಹಳ ಖುಷಿಯಲ್ಲಿರಲು ಸಾಧ್ಯವಿಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ನಿಮಗಂತೂ ಪ್ರತಿನಿತ್ಯವೂ ಸದ್ಗುರುವಾರವಾಗಿದೆ. ಬೃಹಸ್ಪತಿಯ ದಿನದಂದು ಕಾಲೇಜಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಅದಂತೂ ಸ್ಥೂಲ ವಿದ್ಯೆಯಾಗಿದೆ, ಇದು ಆತ್ಮಿಕ ವಿದ್ಯೆಯಾಗಿದೆ. ನಿಮಗೆ ಗೊತ್ತಿದೆ, ಶಿವತಂದೆಯು ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಅಂದ ಮೇಲೆ ಅವರ ಸಲಹೆಯಂತೆ ನಡೆಯಬೇಕು. ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಯಾರು ಪುರುಷಾರ್ಥಿಗಳಿದ್ದಾರೆಯೋ ಅವರಲ್ಲಿ ಬಹಳ ಖುಷಿ ಇರುತ್ತದೆ. ಮಾತೇ ಕೇಳಬೇಡಿ. ಸ್ವಯಂನಲ್ಲಿ ಖುಷಿ ಇದ್ದರೆ ಅನ್ಯರನ್ನು ಖುಷಿಪಡಿಸುವ ಪುರುಷಾರ್ಥ ಮಾಡುತ್ತಾರೆ. ಮಕ್ಕಳು ಅಂದರೆ ಬ್ರಾಹ್ಮಣಿಯರು ನೋಡಿ, ದಿನ ರಾತ್ರಿ ಎಷ್ಟೊಂದು ಪರಿಶ್ರಮ ಪಡುತ್ತಿರುತ್ತಾರೆ. ಏಕೆಂದರೆ ಇದು ಅದ್ಭುತವಾದ ಜ್ಞಾನವಾಗಿದೆ ಅಲ್ಲವೇ? ಬಾಪ್ ದಾದರವರಿಗೆ ದಯೆ ಬರುತ್ತದೆ. ಕೆಲವು ಮಕ್ಕಳು ತಿಳುವಳಿಕೆ ಇಲ್ಲದ ಕಾರಣ ಎಷ್ಟೊಂದು ನಷ್ಟ ಉಂಟು ಮಾಡಿಕೊಳ್ಳುತ್ತಾರೆ. ದೇಹಾಭಿಮಾನದಲ್ಲಿ ಬಂದು ತಮ್ಮನ್ನು ತಾವೇ ಒಳಗೆ ಸುಟ್ಟುಕೊಳ್ಳುತ್ತಾರೆ. ಕ್ರೋಧದಲ್ಲಿ ಮನುಷ್ಯರು ತಾಮ್ರದಂತೆ ಕೆಂಪಾಗಿ ಬಿಡುತ್ತಾರೆ. ಕ್ರೋಧವು ಮನುಷ್ಯನನ್ನು ಸುಡುತ್ತದೆ, ಕಾಮವು ಕಪ್ಪು ಮಾಡಿಬಿಡುತ್ತದೆ. ಎಷ್ಟು ಕ್ರೋಧದಲ್ಲಿ ಸುಡುತ್ತಾರೆಯೋ ಅಷ್ಟು ಮೋಹ ಅಥವಾ ಲೋಭದಲ್ಲಿ ಸುಡುವುದಿಲ್ಲ.
ಕ್ರೋಧದ ಭೂತವು ಅನೇಕರಲ್ಲಿದೆ. ಎಷ್ಟೊಂದು ಹೊಡೆದಾಡುತ್ತಾರೆ. ಹೊಡೆದಾಡುವುದರಿಂದಲೇ ತಮಗೆ ನಷ್ಟ ಮಾಡಿಕೊಳ್ಳುತ್ತಾರೆ. ನಿರಾಕಾರ ಮತ್ತು ಸಾಕಾರ ಇಬ್ಬರೂ ತಂದೆಯರ ಉಲ್ಲಂಘನೆ ಮಾಡುತ್ತಾರೆ. ಅಂಥವರಿಗೆ ತಂದೆಯು ಕುಪುತ್ರರೆಂದು ತಿಳಿಯುತ್ತಾರೆ. ಪರಿಶ್ರಮ ಪಟ್ಟರೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಆದ್ದರಿಂದ ತಮ್ಮ ಕಲ್ಯಾಣಕ್ಕಾಗಿ ಎಲ್ಲ ಸಂಬಂಧಗಳನ್ನು ಮರೆಯಬೇಕು. ಒಬ್ಬ ತಂದೆ ವಿನಃ ಮತ್ಯಾರನ್ನೂ ನೆನಪು ಮಾಡಬಾರದು. ಮನೆಯಲ್ಲಿರುತ್ತಾ ಸಂಬಂಧಿಗಳನ್ನು ನೋಡುತ್ತಲೂ ಶಿವ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ನೀವು ಸಂಗಮ ಯುಗದಲ್ಲಿದ್ದೀರಿ. ಆದ್ದರಿಂದ ತಮ್ಮ ಮನೆಯನ್ನು ಶಾಂತಿಧಾಮವನ್ನು ನೆನಪು ಮಾಡಬೇಕು. ಇದಂತೂ ಬೇಹದ್ದಿನ ವಿದ್ಯೆಯಾಗಿದ್ದಲ್ಲವೇ? ತಂದೆಯು ಶಿಕ್ಷಣ ಕೊಡುತ್ತಾರೆ. ಇದರಲ್ಲಿ ಮಕ್ಕಳಿಗೆ ಲಾಭವಿದೆ. ಕೆಲವು ಮಕ್ಕಳು ತಮ್ಮ ಕೆಟ್ಟ ಚಲನೆಯನ್ನು ತಮಗೆ ನಷ್ಟವನ್ನುಂಟು ಮಾಡಿಕೊಳ್ಳುತ್ತಾರೆ. ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಕ್ಕಾಗಿ ಪುರುಷಾರ್ಥ ಮಾಡುತ್ತಾರೆ. ಆದರೆ ಮಾಯಾ ಬೆಕ್ಕು ಕಿವಿಗಳನ್ನು ಕತ್ತರಿಸಿ ಬಿಡುತ್ತದೆ. ಜನ್ಮ ತೆಗೆದುಕೊಂಡು ನಾವು ಇಂತಹ ಪದವಿಯನ್ನು ಪಡೆಯುತ್ತೇವೆಂದು ಹೇಳುತ್ತಾರೆ. ಆದರೆ ಮಾಯೆ ಬೆಕ್ಕು ಪದವಿಯನ್ನು ತೆಗೆದುಕೊಳ್ಳಲು ಬಿಡುವುದಿಲ್ಲ. ಅದರಿಂದ ಪದವಿ ಭ್ರಷ್ಟರಾಗಿ ಬಿಡುತ್ತದೆ. ಮಾಯೆಯು ಬಹಳ ಜೋರಾಗಿ ಯುದ್ಧ ಮಾಡುತ್ತದೆ. ನೀವಿಲ್ಲಿ ರಾಜ್ಯಭಾಗ್ಯವನ್ನು ಪಡೆದಕ್ಕಾಗಿಯೇ ಬಂದಿದ್ದೀರಿ. ಆದರೆ ಮಾಯೆಯು ತೊಂದರೆ ಕೊಡುತ್ತದೆ. ಪಾಪ, ಇವರು ಶ್ರೇಷ್ಠ ಪದವಿಯನ್ನು ಪಡೆಯಲಿ, ನನ್ನ ನಿಂದನೆಯನ್ನು ಪಡೆಯುವುದಿಲ್ಲ. ಯಾರ ನಿಂದನೆ? ಶಿವತಂದೆ ನಿಂದನೆ. ತಂದೆಯು ನಿಂದನೆಯಾಗುವಂಥ ನಡವಳಿಕೆಯಿಂದ ನಡೆಯಬಾರದು. ಅಂದರೆ ನಮ್ಮ ನಡವಳಿಕೆಯಿಂದ ಶಿವಬಾಬನ ನಿಂದನೆ ಆಗಬಾರ್ದಾಗಿದೆ. ಇದರಲ್ಲಿ ಅಹಂಕಾರದ ಮಾತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ಹಾಗೂ ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇವತ್ತು ಧಾರಣೆಗೋಸ್ಕರ ಮುಖ್ಯ ಸಾರ ಬಾಬಾ ಹೇಳ್ತಾ ಇದ್ದಾರೆ. ಫಸ್ಟ್ ಪಾಯಿಂಟ್, ತಮ್ಮ ಕಲ್ಯಾಣಕ್ಕಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಬೇಕು. ಅವರೊಂದಿಗೆ ಪ್ರೀತಿಯನ್ನು, ಅಂದರೆ ಯಾವುದೇ ದೇಹದಾರಿಯೊಂದಿಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬಾರದು. ಈಶ್ವರನ ಮತದನುಸಾರವಾಗಿ ನಡಿಬೇಕು, ತನ್ನ ಮತದಂತಲ್ಲ, ಅಂದರೆ ಮನ್ಮತದಂತಲ್ಲ. ಕೆಟ್ಟ ಸಂಘದಿಂದ ಪಾರಾಗಬೇಕು, ಈಶ್ವರೀಯ ಸಂಘದಲ್ಲಿರಬೇಕು. ಸೆಕೆಂಡ್ ಪಾಯಿಂಟ್, ಕ್ರೋಧವು ಬಹಳ ಕೆಟ್ಟದಾಗಿದೆ. ಇದು ಸ್ವಯಂವನ್ನು ಸುಡುತ್ತದೆ. ಕ್ರೋಧಕ್ಕೆ ವಶರಾಗಿ ಉಲ್ಲಂಘನೆ ಮಾಡಬಾರದು. ತಾನೂ ಖುಷಿಯಾಗಿರಬೇಕು ಮತ್ತು ಎಲ್ಲರನ್ನೂ ಖುಷಿಪಡಿಸುವ ಪುರುಷಾರ್ಥ ಮಾಡಬೇಕು.
ಇವತ್ತಿನ ವರದಾನವಾಗಿದೆ, ಸ್ನೇಹಕ್ಕೆ ಬದಲಾಗಿ ತಾನು ಸ್ವಯಂವನ್ನು ಬದಲಾಗಿ ತಂದೆ ಸಮಾನಾಗುವಂಥ ಸಂಪನ್ನ ಮತ್ತು ಸಂಪೂರ್ಣ ಭವ. ಸ್ನೇಹದ ಗುರುತಾಗಿದೆ ಅವರು ತನ್ನ ಸ್ನೇಹಿಯ ಬಲಹೀನತೆಯನ್ನು ನೋಡಲು ಇಷ್ಟಪಡುವುದಿಲ್ಲ. ಸ್ನೇಹಿಯ ತಪ್ಪನ್ನು ತನ್ನ ತಪ್ಪು ಎಂದು ತಿಳಿಯುತ್ತಾರೆ. ತಂದೆ ಯಾವಾಗ ಮಕ್ಕಳ ಯಾವುದಾದರೂ ಮಾತನ್ನು ಕೇಳಿದರೆ ಆಗ ತಿಳಿಯುತ್ತಾರೆ, ಇದು ನನ್ನ ಮಾತಾಗಿದೆ. ತಂದೆ ಮಕ್ಕಳನ್ನು ತನ್ನ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ನೋಡಲು ಇಚ್ಛೆ ಪಡುತ್ತಾರೆ. ಈ ಸ್ನೇಹದ ಬದಲಾಗಿ ತಾನು ಸ್ವಯಂ ಬದಲಾಗಿರಿ. ಭಕ್ತರನ್ನು ತಲೆಯನ್ನು ಕತ್ತರಿಸಿ ಇಡಲು ತಯಾರಾಗಿರುತ್ತಾರೆ. ಆದರೆ ನೀವು ನಿಮ್ಮ ಶರೀರದ ತಲೆಯನ್ನು ಕತ್ತರಿಸುವ ಅಗತ್ಯವಿಲ್ಲ. ಆದರೆ ರಾವಣನ ತಲೆಯನ್ನು ಕತ್ತರಿಸಿ. ಇವತ್ತಿನ ಶ್ಲೋಗನ್ ಆಗಿದೆ, ತಮ್ಮ ಆತ್ಮೀಯ ವೈಬ್ರೇಷನ್ ಮೂಲಕ ಶಕ್ತಿಶಾಲಿ ವಾಯುಮಂಡಲ ರೂಪಿಸುವಂತಹ ಸೇವೆ ಮಾಡುವುದು ಎಲ್ಲಕ್ಕಿಂತ ಶ್ರೇಷ್ಠ ಸೇವೆಯಾಗಿದೆ. Okay, Om Shanti. Have a nice day. Take care.